ನಮಸ್ಕಾರ, ನನ್ನ ಹೆಸರು Deepa sannidhi ಅಂತ. ಹುಟ್ಟಿದೂರು ಚಿಕ್ಕಮಗಳೂರು, ಬ್ಯಾಂಗ್ಳೂರಲ್ಲೇ ಓದ್ತಾ ಇದ್ದೆ. ತನಕ ನನಗೆ ಅವಕಾಶಗಳು ಬಂದಾಗ ನಾನಾ ಕಾರಣಕ್ಕೆ ಅದು ಒಪ್ ಏನೋ ಫೈನಲ್ ಸ್ಟೇಜ್ ತನಕ ಬರಲಿಲ್ಲ. ಎಲ್ಲ ವಿಷಯದಲ್ಲಿ ತೃಪ್ತಿ ಇದ್ದರೆ ಮಾತ್ರ ಮಾಡೋದು. ರೆಮ್ಯುನರೇಷನ್ ಕೂಡ I am not saying ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಅಲ್ಲ, ಖಂಡಿತವಾಗ್ಲೂ ನನಗೂ ಗೊತ್ತು.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. Deepa sannidhi, ಬಹುಶಃ ಈ ಹೆಸರು ಗೊತ್ತಿಲ್ಲದೆ ಇರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ ಅನ್ಕೋತೀನಿ. ಅದರಲ್ಲೂ kannada cinema ಪ್ರಿಯರಿಗೆ ಎಲ್ರಿಗೂ ಕೂಡ ಇವರ ಹೆಸರು ಗೊತ್ತೇ ಇರುತ್ತೆ. ಒಂದಷ್ಟು ದಿನ ಅವರ ಒಂದು ಕ್ಯೂಟ್ ಆಕ್ಟಿಂಗ್ ಮೂಲಕ ಕನ್ನಡ ಇಂಡಸ್ಟ್ರಿಯನ್ನೇ ಆಳಿ ಹೋದವರು. ನಾನು ಹೋದವರು ಅಂತಾನೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕಂದ್ರೆ Deepa sannidhi ಅವರು ಯಾವತ್ತೂ ವಾಪಸ್ ಬರಲೇ ಇಲ್ಲ. ಅವರ ಲಾಸ್ಟ್ ಚಿತ್ರ ಚಕ್ರವರ್ತಿ, ಅದು ಕೂಡ ಎರಡ್ ಸಾವಿರದ ಹದಿನೇಳರಲ್ಲಿ ತೆರೆ ಕಾಣುತ್ತೆ. ಅದಾದ ನಂತರ Deepa sannidhi ಅವರು ಸಿನಿಮಾ ಮಾಡ್ಲೇ ಇಲ್ಲ. ಆಲ್ಮೋಸ್ಟ್ ಎಂಟು ವರ್ಷದಿಂದ Deepa sannidhi ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಈವನ್ ಎಷ್ಟರ ಮಟ್ಟಿಗೆ ಅಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ಟಿವ್ ಇಲ್ಲ. ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅದನ್ನು ಕೂಡ ಪ್ರೈವೇಟ್ ಮಾಡಿದ್ದಾರೆ. ಆಕ್ಚುಲಿ ನಾನು ಕೂಡ ರಿಕ್ವೆಸ್ಟ್ ಕಳ್ಸಿದ್ದೀನಿ, ಇನ್ನೂ ಕೂಡ ಅಕ್ಸೆಪ್ಟ್ ಮಾಡೇ ಇಲ್ಲ ಅವರು. ಅಂಡ್ ಚಿಕ್ಕಮಗಳೂರಿನ ಹುಡುಗಿ Deepa sannidhi ಅವರು kannada film industry ಗೆ ಕಾಲಿಟ್ಟಾಗ್ಲೇ ಅವರನ್ನ ಲಕ್ಕಿ ಗರ್ಲ್ ಅಂತ ಕರೆಯೋಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಇವರು ನಟಿಸಿದಂತಹ ಮೊದಲ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ, ಅದುವೇ Sarathi ಚಿತ್ರ. Sarathi ಚಿತ್ರ ಗೊತ್ತೇ ಇದೆ, ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅವರಿಗೂ ಕೂಡ ಬಿಗ್ ಹಿಟ್ ಕೊಟ್ಟಂತಹ ಚಿತ್ರ. ಅಂಡ್ Deepa sannidhi ಅವರು ಈ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಅಂಡ್ ಇದೇ ಚಿತ್ರಕ್ಕೆ ಅವರಿಗೆ ಅತ್ಯುತ್ತಮ ನಟಿ ಅವಾರ್ಡ್ ಕೂಡ ಸಿಗುತ್ತೆ. ಈ ಚಿತ್ರದಲ್ಲಿ Deepa sannidhi ನಟನೆಗಾಗಿ ಉತ್ತಮ ಪ್ರತಿಕ್ರಿಯೆ ಕೂಡ ದೊರೆಯುತ್ತೆ. ಅಂಡ್ ಚಿತ್ರ ಎಲ್ಲ ಕಡೆ ಕೂಡ ಉತ್ತಮ ಪ್ರತಿಕ್ರಿಯೆಯನ್ನ ಪಡೆದುಕೊಳ್ಳುತ್ತೆ. ಚಿತ್ರದ ಹಾಡುಗಳು ಕೂಡ ಹಿಟ್ ಆಗುತ್ತೆ. ಈ ಒಂದು ಚಿತ್ರದ ಹಿಟ್ ನಂತರ Deepa sannidhi ಅವರಿಗೆ ಬ್ಯಾಕ್ ಟು ಬ್ಯಾಕ್ ಅಂದ್ರೆ ಸಾಲು ಸಾಲು ಆಫರ್ಸ್ಗಳು ಬರೋಕೆ ಶುರುವಾಗುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ Sarathi ಚಿತ್ರ ತೆರೆ ಕಾಣುತ್ತೆ. ಅಂಡ್ ಅದೇ ವರ್ಷ ಅವರಿಗೆ Parmatma ಚಿತ್ರದಲ್ಲಿ ಕೂಡ ಆಫರ್ ಬರುತ್ತೆ. Parmatma ಚಿತ್ರ ಕೂಡ ರಿಲೀಸ್ ಆಗುತ್ತೆ. ಈ ಒಂದು ಚಿತ್ರಕ್ಕೆ ಕೂಡ ಅವರಿಗೆ ಬೆಸ್ಟ್ ನಟಿ ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಸಿಗುತ್ತೆ. ಅದಾದ ನಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ janu ಚಿತ್ರ ತೆರೆ ಕಾಣುತ್ತೆ. ಯಶ್ ಅವರಿಗೆ ನಾಯಕಿಯಾಗಿ ಆ ಚಿತ್ರದಲ್ಲಿ ಇವರು ನಟಿಸ್ತಾರೆ. Deepa sannidhi ಅವರಿಗೆ Sarathi ಹಾಗೂ Parmatma ಚಿತ್ರ ಹಿಟ್ ಕೊಟ್ಟ ಹಾಗೆ ನಂತರದ ಯಾವ ಸಿನಿಮಾಗಳು ಕೂಡ ಅಷ್ಟರ ಮಟ್ಟಿಗೆ ಹಿಟ್ಟನ್ನ ಕೊಡೋದಿಲ್ಲ. ಯಾಕಂದ್ರೆ ಅದಕ್ಕೂ ಒಂದು ರೀಸನ್ ಇದೆ. ಎರಡೂ ಫಿಲ್ಮ್ ಹಿಟ್ಟಾದ ನಂತರ Deepa sannidhi ಅವರು ಒಂದು ಅವರ ರೆಮ್ಯುನರೇಷನ್ ಅನ್ನ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಅವರಿಗೆ ಆಫರ್ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ ಅನ್ನೋ ಮಾತಿದೆ. janu ಚಿತ್ರದ ಬಳಿಕ ಗಣೇಶ್ ಜೊತೆ sakkare ಅನ್ನೋ ಸಿನಿಮಾದಲ್ಲೂ ಕೂಡ ಅವರು ನಟಿಸ್ತಾರೆ. ಅದಾದ ನಂತರ ಅನೀಶ್ ಜೊತೆ ಎಂದೆಂದು ನಿನಗಾಗಿ ಆ ಚಿತ್ರದಲ್ಲೂ ಕೂಡ ನಟಿಸ್ತಾರೆ. ಈ ಎಲ್ಲಾ ಚಿತ್ರಗಳು ಅಷ್ಟೊಂದು ಯಶಸ್ಸನ್ನ ಕಾಣೋದಿಲ್ಲ. ಅದಾದ ನಂತರ ಎರಡ್ ಸಾವಿರದ ಹದಿನೈದರಲ್ಲಿ Deepa sannidhi ಅವರು ಕನ್ನಡದ ಲೂಸಿಯಾ ಚಿತ್ರದ ರಿಮೇಕ್ ಆದಂತಹ ಎನಕ್ಕುಲ್ ಒರುವನ್ ಅನ್ನುವಂತಹ ಒಂದು ತಮಿಳ್ ಚಿತ್ರದಲ್ಲಿ ನಾಯಕ ನಟಿಯಾಗಿ ನಟಿಸ್ತಾರೆ. ಅಂಡ್ ಆ ಚಿತ್ರಕ್ಕೂ ಕೂಡ ಅವರಿಗೆ ಸೈಮಾ ಅವಾರ್ಡ್ ಕೂಡ ಸಿಗುತ್ತೆ. ಈ ಚಿತ್ರದಲ್ಲಿ ನಾಯಕ ನಟನಾಗಿ ಸಿದ್ಧಾರ್ಥ್ ಅವರು ಅಭಿನಯಿಸಿದ್ದಾರೆ. ಅದೇ ವರ್ಷ ಇನ್ನೊಂದು ತಮಿಳ್ ಚಿತ್ರದಲ್ಲೂ ಕೂಡ Deepa sannidhi ಅವರು ನಟಿಸ್ತಾರೆ. ಸೊ ಅದಾದ ನಂತರ ಎರಡ್ ಸಾವಿರದ ಹದಿನೇಳಕ್ಕೆ ಕನ್ನಡ ಇಂಡಸ್ಟ್ರಿಗೆ ಅವರು ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ. ಅದು ಚೌಕ ಹಾಗೆ ಚಕ್ರವರ್ತಿ ಸಿನಿಮಾದಲ್ಲಿ ಅವರು ಕಾಣಿಸಿಕೊಳ್ತಾರೆ. ಚೌಕ ಸಿನಿಮಾ ಒಳ್ಳೆಯ ರೀತಿಯಲ್ಲಿ ಯಶಸ್ಸನ್ನ ಕಾಣುತ್ತೆ. ಆದ್ರೆ ದರ್ಶನ್ ಜೊತೆ ನಟಿಸಿದಂತಹ ಚಕ್ರವರ್ತಿ ಸಿನಿಮಾ ಅಷ್ಟೇನು ಹಿಟ್ ಆಗೋದಿಲ್ಲ. Deepa sannidhiಯವರ ಸಿನಿ ಕೆರಿಯರ್ನಲ್ಲಿ ಚಕ್ರವರ್ತಿ ಚಿತ್ರ ಕೊನೆಯ ಚಿತ್ರವಾಗಿ ಉಳಿಯುತ್ತೆ. ನಾನಾಗ್ಲೇ ಹೇಳಿದ ಹಾಗೆ Deepa sannidhi ಅವರಿಗೆ ಸಿನಿಮಾ ಆಫರ್ ಕಮ್ಮಿ ಆಗೋದಕ್ಕೆ ಕಾರಣ ಅವರು ತಗೊಂಡಿರುವಂತಹ ಒಂದು ಡಿಸಿಷನ್ ಇರಬಹುದಾ? ಅದು ಸಂಭಾವನೆಯ ಒಂದು ವಿಚಾರದಲ್ಲಿ. ಯಾಕಂದ್ರೆ Deepa sannidhi ರೆಮ್ಯುನರೇಷನ್ ಜಾಸ್ತಿ ಮಾಡಿದ್ದಾರೆ ಅನ್ನುವಂತಹ ಸುದ್ದಿ ಆಗ್ಲೇ ಕನ್ನಡ ಇಂಡಸ್ಟ್ರಿಯಲ್ಲಿ ಏನು ಹರಿದಾಡ್ತಾ ಇತ್ತು. ಅದೇ ಸಮಯದಲ್ಲಿ ಒಂದು ಸಂದರ್ಶನದಲ್ಲಿ ಕೂಡ ಅವರು ಹೇಳಿದ್ರು, ಲೈಕ್ ಯಾವ ಥರ ಅಂದ್ರೆ ಯಶಸ್ಸು ಸಿಗ್ತಾ ಇದೆ ಅಂದಮೇಲೆ ಅದಕ್ಕೆ ಸರಿಯಾದಂತಹ ಒಂದು ರೆಮ್ಯುನರೇಷನ್ ಸಿಗ್ಲೇಬೇಕು, ಇಲ್ಲಾಂದ್ರೆ ಕೆಲಸ ಮಾಡೋದು ಬೇಡ ಅಂತ ಅನ್ಸುತ್ತೆ. ಸೊ ಈ ರೀತಿಯಾಗಿ ಅವರು ಆ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದು ಕೂಡ ಇದೆ. ಡಿಮ್ಯಾಂಡ್ ಜಾಸ್ತಿ ಆದ ನಂತರ ಯೂಶ್ವಲಿ ಆಫರ್ಸ್ಗಳು ಬರೋದು ಕಡಿಮೆ ಆಗೋದು ಗೊತ್ತೇ ಇದೆ ನಮಗೆಲ್ಲ. Deepa sannidhiಯವರ ವಿಷಯದಲ್ಲಿ ಈ ರೆಮ್ಯುನರೇಷನ್ ವಿಚಾರ ಕೂಡ ಆಗಿರಬಹುದು. ಇದನ್ನ ಒಂದು ಕಡೆ ಪಕ್ಕಕ್ಕಿಟ್ರೆ ಇನ್ನೊಂದು ವಿಚಾರ ಕೂಡ ಇದೆ. ಯಾವಾಗ Deepa sannidhi ಅವರು ತಮಿಳು ಇಂಡಸ್ಟ್ರಿಗೆ ಹೋಗ್ತಾರೆ, ಅದರಲ್ಲೂ ಸಿದ್ಧಾರ್ಥ್ ಅವರ ಜೊತೆ ಆಕ್ಟಿಂಗ್ ಮಾಡ್ತಾರೆ, ಆ ಸಮಯದಿಂದ ಅವರಿಗೆ ಸಿದ್ಧಾರ್ಥ್ ಅವರ ಜೊತೆ ಒಂದು ರಿಲೇಶನ್ಶಿಪ್ ಇರುತ್ತೆ ಆ್ಯಂಡ್ ಇಬ್ಬರು ಕೂಡ ಡೇಟಿಂಗ್ ಮಾಡ್ತಾ ಇದ್ದಾರೆ ಅಂತ ಒಂದು ನ್ಯೂಸ್ ಆಗಿರುತ್ತೆ. ಅದೇ ಸಮಯದಲ್ಲಿ ಸಮಂತ ಹಾಗೆ ಸಿದ್ಧಾರ್ಥ್ ಅವರು ಕೂಡ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಅಂದ್ರೆ ಇಬ್ರು ಕೂಡ ಲವ್ ಮಾಡ್ತಾ ಇರ್ತಾರೆ. ಆ ರಿಲೇಶನ್ಶಿಪ್ ಬ್ರೇಕ್ ಆಗುತ್ತೆ. ಸೊ ಇವರಿಬ್ಬರ ರಿಲೇಶನ್ಶಿಪ್ ಬ್ರೇಕ್ ಆಗೋದಕ್ಕೆ Deepa sannidhiಯೇ ಕಾರಣ ಅಂತ ಒಂದು ಸುದ್ದಿ ಆಗಿತ್ತು. ಇದು ಕೂಡ ಎಲ್ಲೋ ಒಂದು ಕಡೆ Deepa sannidhiಯವರ ಸಿನಿಮಾ ಕೆರಿಯರ್ ಮೇಲೆ ಎಫೆಕ್ಟ್ ಆಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಸೊ ಇದು ಅವರ ಪರ್ಸನಲ್ ಮ್ಯಾಟರ್ ಅಂತ ಹೇಳ್ಬೋದು. ಆದರೆ ಸಿನಿಮಾ ವಿಚಾರಕ್ಕೆ ಬಂದಾಗ Deepa sannidhi ಅವರು ಒಂದು ಅದ್ಭುತ ಆ್ಯಂಡ್ ಒಳ್ಳೆಯ ಪ್ರತಿಭೆ ಇರುವಂತಹ ನಟಿ. ಯಾವುದೇ ಪಾತ್ರಕ್ಕೂ ಹೊಂದಿಕೊಳ್ತಾ ಇದ್ರು. ಅದರಲ್ಲೂ ಅವರ Parmatma ಆ್ಯಕ್ಟಿಂಗ್ ಇರಬಹುದು, ಆ ಡೈಲಾಗ್ಸ್ ಇರಬಹುದು, ಇಂದಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿಬಿಟ್ಟಿದೆ. ಇಂದಿಗೂ ಕೂಡ ಕೆಲ ಕಂಟೆಂಟ್ ಕ್ರಿಯೇಟರ್ಸ್ ಅದನ್ನು ರೀಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇಂದಿಗೂ ಇಂಡಸ್ಟ್ರಿಯಲ್ಲಿ ಟಾಪ್ ಆಗಿ ಗುರುತಿಸಿಕೊಂಡಿರುವಂತಹ ಸ್ಟಾರ್ ನಟರು ಅವರ ಜೊತೆ Deepa sannidhi ಅವರು ಆ್ಯಕ್ಟ್ ಮಾಡಿದ್ದಾರೆ. ಎಷ್ಟೋ ಜನ ನಟಿಯರು ಇಂದಿಗೂ ಕೂಡ ದರ್ಶನ್ ಇರ್ಬೋದು ಅಥವಾ ಯಶ್ ಇರ್ಬೋದು, ಗಣೇಶ್ ಇವರೆಲ್ಲರ ಜೊತೆ ಕೂಡ ಆ್ಯಕ್ಟ್ ಮಾಡಬೇಕು ಅಂತ ತುದಿಗಾಲಲ್ಲೇ ಕಾಯ್ತಾ ಇರ್ತಾರೆ. ಅಂದ್ರದಲ್ಲಿ Deepa sannidhi ಅವರು ಇವರ ಎಲ್ಲರ ಜೊತೆ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದರಲ್ಲೂ Parmatma Puneeth Rajkumar ಅವರ ಜೊತೆ ಕೂಡ ನಟಿಸುವಂತಹ ಭಾಗ್ಯ ಅವರಿಗೆ ಸಿಕ್ಕಿತ್ತು. ಆ ಟೈಮಲ್ಲಿ ಇಂಡಸ್ಟ್ರಿನ ಯಾರೆಲ್ಲ ರೂಲ್ ಮಾಡ್ತಾ ಇದ್ರು ಆ ನಟಿಯರಿಗೆ ಇವರು ಒಂಥರ ಕಾಂಪಿಟೇಷನ್ ಅನ್ನ ಕೊಡ್ತಾ ಇದ್ರು. ಇಂಥ Deepa Sannidhi ಅವರು ಈಗ ಸಡನ್ ಆಗಿ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಮಾಯ ಆಗ್ತಾರೆ, ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇಲ್ವೇ ಇಲ್ಲ. ಹೀಗೆ ಅವರ ಒಂದು ಆಬ್ಸೆನ್ಸ್ ಇಂದ ಅವರ ಫ್ಯಾನ್ಸ್ ಬೇಜಾರಾಗಿರೋದಂತೂ ಸತ್ಯ. ಇಂದಿಗೂ ಕೆಲವರು ಅವ್ರನ್ನ ನೆನಪಿಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳನ್ನ ಹಾಕ್ತಾ ಇರ್ತಾರೆ. If in case ಮತ್ತೆ ಅವರು ಇಂಡಸ್ಟ್ರಿಗೆ ರೀಲಾಂಚ್ ಆದ್ರೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇದು Deepa Sannidhi ಮಿಸ್ಸಿಂಗ್ ಕಥೆ. ಇನ್ನಷ್ಟು ಮಿಸ್ಸಿಂಗ್ ಸ್ಟೋರಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.